Audio Jungle.
Hi, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಕನಸಲ್ಲಿ ಗಣೇಶ ಕಾಣಿಸುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಲ್ಲಿ ಗಣೇಶ ಕಾಣಿಸುವುದು ಒಂದು ಪ್ರಬಲವಾದ ಸಂಕೇತ. ನಿಮ್ಮ ಕನಸಲ್ಲಿ ವಿನಾಯಕ ನಾನಾ ಅವತಾರಗಳಲ್ಲಿ ಕಾಣಿಸಿಕೊಳ್ಳಬಹುದು. ಇಲಿ ಏರಿದವನು, ಹಲವು ತಲೆಯುಳ್ಳವನು, ಮೋದಕ ಸೇವಿಸುವವನು, ಹೀಗೆ ಹಲವು ವಿವಿಧ ರೂಪಗಳಲ್ಲಿ ಕಾಣಿಸಬಹುದು. ಇನ್ನು ಗಣಪ ಯಾವ ರೀತಿ ಕಾಣಿಸಿಕೊಂಡರೆ ನಿಮ್ಗೇನು ಫಲ ಎಂಬುದನ್ನು ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೆಯದಾಗಿ ಗಜಮುಖದ ಗಣಪ. ಗಣೇಶ ತನ್ನ ಸಾಂಪ್ರದಾಯಿಕ ಆನೆಯ ತಲೆಯೊಂದಿಗೆ ಕಾಣಿಸಿಕೊಂಡರೆ ಇದು ನಿಮ್ಮ ಎಚ್ಚರದ ಜೀವನದಲ್ಲಿ ಸವಾಲುಗಳು ಮತ್ತು ಅಡೆತಡೆಗಳನ್ನು ಜಯಿಸುವ ಅಗತ್ಯದ ಸಂಕೇತ. ಇನ್ನು ಗಣೇಶನ ಈ ರೂಪವು ಬುದ್ಧಿವಂತಿಕೆ, ತಿಳುವಳಿಕೆಯ ಮೂಲಕ ತೊಂದರೆಗಳನ್ನು ಎದುರಿಸುವ ಸಾಮರ್ಥ್ಯವನ್ನು ಕೂಡ ಸಂಕೇತಿಸುತ್ತೆ. ಇನ್ನು ಆನೆಯ ತಲೆ ಇರುವ ಗಣೇಶನನ್ನ ನೀವು ನೋಡಿದ್ರೆ ನೀವು ತಾಳ್ಮೆ ಮತ್ತು ಬೌದ್ಧಿಕ ಪರಿಹಾರಗಳ ಅಗತ್ಯವಿರುವ ಸಮಸ್ಯೆಯನ್ನ ಎದುರಿಸುತ್ತಿರುವಿರಿ ಎಂಬುದರ ಸೂಚನೆ ಕೂಡ ಹೌದು. ಇನ್ನು ವಿಮರ್ಶಾತ್ಮಕವಾಗಿ ಯೋಚಿಸುವ ಸಾಮರ್ಥ್ಯ ಮತ್ತು ಶಾಂತ ವರ್ತನೆಯೊಂದಿಗೆ ಸವಾಲುಗಳನ್ನು ಎದುರಿಸುವ ಅಗತ್ಯ ಎಂದು ಅರ್ಥ. ಎರಡನೆಯದಾಗಿ ಬಹುಶಿರ ವಿನಾಯಕ. ಕೆಲವು ಕಲಾತ್ಮಕ ಮತ್ತು ಆಧ್ಯಾತ್ಮಿಕ ಸಂಪ್ರದಾಯಗಳಲ್ಲಿ ಗಣೇಶನನ್ನ ಬಹು ತಲೆಯೊಂದಿಗೆ ಚಿತ್ರಿಸಲಾಗಿದೆ. ನೀವು ಈ ರೂಪದಲ್ಲಿ ಗಣೇಶನನ್ನು ನೋಡಿದ್ರೆ ಇದು ನಿಮ್ಮ ಜೀವನದ ಅನೇಕ ಅಂಶಗಳನ್ನ ಏಕಕಾಲದಲ್ಲಿ ಪರಿಹರಿಸುವ ಅಗತ್ಯವನ್ನ ಸೂಚಿಸುತ್ತೆ. ನೀವು ವಿವಿಧ ಜವಾಬ್ದಾರಿಗಳು ಅಥವಾ ಸಮಸ್ಯೆಗಳಿಂದ ತುಂಬಿ ಹೋಗಿರುವಿರಿ ಮತ್ತು ಅವುಗಳು ಬಹುಮುಖಿ ವಿಧಾನದಿಂದ ನಿರ್ವಹಿಸುವ ಅಗತ್ಯವಿದೆ ಎಂದು ಈ ಕನಸು ನಿಮಗೆ ಒಂದು ರೀತಿಯ ಸೂಚನೆಯನ್ನ ನೀಡುತ್ತೆ. ಇನ್ನು ಸಂಕೀರ್ಣ ಸಂದರ್ಭಗಳನ್ನು ನಿಭಾಯಿಸುವ ಸಾಮರ್ಥ್ಯವನ್ನ ನೀವು ಹೊಂದಿರುವಿರಿ ಎಂಬ ಅರ್ಥವನ್ನ ಕೂಡ ನೀಡುತ್ತೆ. ಮೂರನೇದಾಗಿ ಮೂಷಿಕ ವಾಹನ ವಿಘ್ನೇಶ್ವರ. ಇಲಿ ಸವಾರಿ ಮಾಡುತ್ತಿರುವ ವಿಘ್ನೇಶ್ವರ ಕಾಣಿಸುವುದು ಸಾಮಾನ್ಯ, ಅದು ಅವನ ವಾಹನ. ಇದು ನೀವು ನಿಮ್ಮ ಜೀವನದಲ್ಲಿ ನೀವು ನಿರ್ಲಕ್ಷಿಸುತ್ತಿರುವ ಸಣ್ಣ ಸಮಸ್ಯೆಗಳು ಅಥವಾ ಕಾಳಜಿಗಳನ್ನು ಪರಿಹರಿಸುವ ಅಗತ್ಯವನ್ನ ಪ್ರತಿಬಿಂಬಿಸಬಹುದು. ಇಲಿಯು ಸಣ್ಣ ಕಡೆಗಣಿಸುವ ಸಮಸ್ಯೆಗಳನ್ನು ಸಂಕೇತಿಸುತ್ತೆ. ಅದು ಗಮನ ಹರಿಸದಿದ್ದರೆ ದೊಡ್ಡ ಅಡೆತಡೆಯಾಗಿ ಪರಿಣಮಿಸಬಹುದು. ನಾಲ್ಕನೆಯದಾಗಿ ಮೋದಕ ಪ್ರಿಯ ಗಣೇಶ. ಸಾಮಾನ್ಯವಾಗಿ ಕಮಲ, ಮೋದಕ, ಕೊಡಲಿ ಮತ್ತು ಪಾಶದಂತಹ ವಿವಿಧ ಚಿಹ್ನೆಗಳನ್ನು ಹಿಡಿದಿರುವ ಗಣೇಶ ಕಾಣಿಸಿಕೊಳ್ಳುತ್ತಾನೆ. ಈ ಪ್ರತಿಯೊಂದು ಚಿಹ್ನೆಯು ತನ್ನದೇ ಆದ ಮಹತ್ವವನ್ನ ಹೊಂದಿದೆ. ಗಣೇಶನು ಈ ವಸ್ತುಗಳನ್ನು ಹಿಡಿದಿರುವಂತೆ ನೀವು ಕನಸು ಕಂಡರೆ ಕನಸದ ನಿರ್ದಿಷ್ಟ ಅಂಶಗಳನ್ನು ಎತ್ತಿ ತೋರಿಸುತ್ತೆ. ಉದಾಹರಣೆಗೆ ಕಮಲವು ಶುದ್ಧತೆ ಮತ್ತು ಆಧ್ಯಾತ್ಮಿಕ ಜ್ಞಾನೋದಯವನ್ನ ಸಂಕೇತಿಸುತ್ತೆ. ಮೋದಕವು ಪ್ರತಿಫಲಗಳು ಮತ್ತು ತೃಪ್ತಿಗಳನ್ನ ಪ್ರತಿನಿಧಿಸುತ್ತೆ. ಇನ್ನು ಕೊಡಲಿಯು ಋಣಾತ್ಮಕತೆಯನ್ನ ಕತ್ತರಿಸುವ ಅಗತ್ಯವನ್ನ ಸೂಚಿಸುತ್ತೆ. ಇನ್ನು ಪಾಶವು ನಿಮ್ಮ ಜೀವನವು ಕೆಲವು ಅಂಶಗಳನ್ನು ನಿಯಂತ್ರಿಸುವ ಅಗತ್ಯವನ್ನ ಸೂಚಿಸುತ್ತೆ. ಐದನೆಯದಾಗಿ ಬಣ್ಣಗಳ ಗಣೇಶ. ವಿಭಿನ್ನ ಬಣ್ಣದಲ್ಲಿ ಗಣೇಶನ ಕನಸು ಕಾಣುವುದು ಭಾವನಾತ್ಮಕ ಸ್ಥಿತಿಯ ಸಂಕೇತ. ಕನಸಲ್ಲಿ ವಿವಿಧ ಬಣ್ಣಗಳು ವಿಭಿನ್ನ ಅರ್ಥಗಳನ್ನ ಹೊಂದಿರುತ್ತೆ. ನೀವು ಗಣೇಶನನ್ನ ನೀಲಿ, ಹಸಿರು ಅಥವಾ ಕೆಂಪು ಬಣ್ಣಗಳಂತಹ ಅಸಾಮಾನ್ಯ ಬಣ್ಣದಲ್ಲಿ ಕಂಡರೆ ಅದು ನಿಮ್ಮ ವ್ಯಕ್ತಿತ್ವದ ವಿವಿಧ ಭಾವನಾತ್ಮಕ ಸ್ಥಿತಿಯನ್ನ ಪ್ರತಿನಿಧಿಸುತ್ತೆ. ಆರನೆಯದಾಗಿ ಗಣೇಶನ ಪೂಜೆ. ಕನಸಲ್ಲಿ ಭಗವಾನ್ ಗಣೇಶನಿಗೆ ಸಲ್ಲಿಸುವ ಪೂಜೆ ಅಥವಾ ಆಚರಣೆಗಳನ್ನು ನೋಡುವುದು ಆಧ್ಯಾತ್ಮಿಕ ಜಾಗೃತಿ ಮತ್ತು ನಿಮ್ಮ ಆಧ್ಯಾತ್ಮಿಕ ಆಚರಣೆಗಳಲ್ಲಿ ಶಿಸ್ತಿನ ಅಗತ್ಯದ ಪ್ರಬಲ ಸಂಕೇತ. ಏಳನೆಯದಾಗಿ ಕುಟುಂಬದೊಂದಿಗೆ ಗಣೇಶ. ಗಣಪತಿಯನ್ನ ಅವನ ತಂದೆ ತಾಯಿ ಶಿವ ಮತ್ತು ಪಾರ್ವತಿ ಹಾಗೂ ಅವನ ಸಹೋದರ ಕಾರ್ತಿಕೇಯ ಸೇರಿದಂತೆ ಅವನ ಕುಟುಂಬದೊಂದಿಗೆ ಕಾಣಬಹುದು. ಅದು ನಿಮ್ಮ ಜೀವನದಲ್ಲಿ ಕುಟುಂಬ ಮತ್ತು ಸಂಬಂಧಗಳ ಪ್ರಾಮುಖ್ಯತೆಯನ್ನ ಸೂಚಿಸುತ್ತೆ. ಎಂಟನೆಯದಾಗಿ ಬಾಲಗಣೇಶ. ಮಗುವಿನಂತೆ ಗಣೇಶ ಕೆಲವು ಕನಸುಗಳಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಇವನನ್ನು ಬಾಲಗಣೇಶ ಅಂತ ಕರೆಯುತ್ತಾರೆ. ಗಣೇಶನ ಈ ರೂಪವು ಮುಗ್ಧತೆ, ಸಂತೋಷ ಮತ್ತು ಹೊಸ ಉದ್ಯಮಗಳ ಆರಂಭವನ್ನ ಸೂಚಿಸುತ್ತೆ.